ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ಜೀವ ಫ್ರೆಶ್ ಅಪ್ ಆಗಿ ಆಚೆ ಬಂದಾಗ ಬಾಲನ ಹತ್ರ ಕೇಳ್ತಾನೆ, ಇಲ್ಲಿ Rachana ಕಾಣ್ತಿಲ್ಲ, ಯಾರು ಕಾಣ್ತಿಲ್ಲ ಅಂದಾಗ Bala ಹೇಳ್ತಾನೆ, Krishna ಓದ್ಕೋತಿದ್ದಾಳೆ ರೂಮಲ್ಲಿ, Rachana ಇಲ್ಲಿ ಏನೋ ಕೆಲಸ ಇದೆ ಅಂತ ಹೋಗಿ ಬರ್ತೀನಿ ಅಂತ ಹೊರಗೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಜೀವ, ಇವರು ಏನು ಕೆಲಸದಲ್ಲಿ ಹೋಗಿದ್ದಾರೆ, ಅಯ್ಯೋ ಅಯ್ಯೋ ನಾನು ಅವಾಗಲೇ ಅವ್ರ ಹತ್ರ ಮಾತಾಡ್ಬೇಕಾದ್ರೆ Rachana ಅವರು ನೀವು ಹಿಂಗೆ ಈ ಥರ ಮಾಡ್ಕೊಂಬರ್ತೀರಾ ಅಂತ ನಂಗೆ ಗೊತ್ತಿರಲಿಲ್ಲ, ನೀವು ಎಲ್ಲ ಸರಿ ಮಾಡ್ಕೊಂಬರ್ತೀರಾ ಅಂತಂದರೆ ನೀವು ಇನ್ನೂ ಬೇಡ ಅಂತ ಬಂದಿದ್ದೀರಲ್ಲ ಅಂತ ಹೇಳಿದಾಗ, ಓ ಇವ್ರು ಯಾಕೆ ಇಂಥ ಕೆಲಸ ಮಾಡೋಕೆ ಹೋಗ್ತಾರೆ, ಇವ್ರು ಏನಾರು ಹೋಗಿ ಅವ್ರ ಹತ್ರ ಕಾಂಪ್ರಮೈಸ್ ಮಾಡೋಕೆ ಏನಾರು ಆ ಮನೆಗೆ ಹೋಗಿದ್ದಾರಾ, ಇಂಥ ಕೆಲಸ ಯಾಕೆ ಮಾಡೋಕೆ ಹೋದ್ರು ಇವರು, ಇವ್ರಿಗೆ ಏನು ಮಾಡಬೇಕು, ಏನು ಹೇಳಬೇಕಂತಲೇ ಗೊತ್ತಾಗ್ತಿಲ್ವಲ್ಲ ನನಗೆ ಅಂತ ಜೀವ ಬೇಜಾರು ಮಾಡ್ಕೋತಾನೆ. ಆ ಜೀವ ಬೇಜಾರು ಮಾಡ್ಕೋಬೇಕಾ ಬಾರ ಹೇಳ್ತಾನೆ, ಒಂದ್ಸಲ ನಿಧಿಗೆ ಫೋನ್ ಮಾಡಿ ಕೇಳು ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗ್ಬೋದು ಅಂದಾಗ ನಿಧಿಗೆ ಫೋನ್ ಮಾಡೋಕ್ಕೆ ಜೀವ ಫೋನ್ ತೆಗಿತಾನೆ. ಇಲ್ಲಿ Rachana ಅವ್ರ ಮಾವನ ಹತ್ರ ಮಾತಾಡ್ಬೇಕಾದ್ರೆ ಅವ್ರ ಮಾವ ಹೇಳ್ತಾನೆ, ಇಲ್ಲೊಂದು ಫೋನ್ ಇದೆ, ಇದು ನಮ್ಮ ಅಣ್ಣನ ಪರ್ಸ್ನಲ್ ಫೋನ್ ಅಂತ ಹೇಳಿದಾಗ ಇದೇ ಇದು ನಮಗೆ ದಾರಿ ಕೊಡ್ಬೋದು ಅಂತ ಹೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ಈ ಫೋನ್ ಹೆಂಗೆ ದಾರಿ ಕೊಡುತ್ತೆ ಮಾವ, ಇದರಿಂದ ನಮಗೇನು ಉಪಯೋಗ ಆಗುತ್ತೆ ಅಂತ ಕೇಳಿದಾಗ, ಇಲ್ಲ ಅಮ್ಮ, ಇದರಲ್ಲೇನೋ ಮುಖ್ಯವಾದ ವಿಷಯ ಇದೆಯಂತೆ, ಇದರಲ್ಲೇನೋ ಸೆನ್ಸಿಟಿವ್ ಆಗಿರೋಂಥ ವಿಷಯ ಇದೆ, ಅದಕ್ಕೇ ಈ ಫೋನ್ನ Raana ತುಂಬ ಹುಡುಕ್ತಾ ಇದ್ದ, ನಾನು ಹೇಗೋ ಈ ಫೋನ್ ತೊಗೊಂಬಂದಿದ್ದೀನಿ, ಈ ಫೋನಿಂದ ಏನೋ ಒಂದು ವಿಷಯ ಇರಬೇಕು, ಹಾಗಾಗಿ ಈ ಫೋನನ್ನು ನೀವು ಸಂಜೀವಂಗೆ ಕೊಟ್ಟರೆ ಇದರಿಂದ ಸಂಜೀವಂಗೆ ಹೆಲ್ಪ್ ಆಗ್ಬೋದು, ಅವ್ನು ಮನೆಗೆ ವಾಪಸ್ ಬರೋದಕ್ಕೆ ಸಹಾಯ ಮಾಡುತ್ತೆ ಅಂತ ನಂಗೆ ಅನ್ನಿಸ್ತದೆ, ಈ ಫೋನ್ನ ದಯವಿಟ್ಟು ಹೆಂಗಾರ ಮಾಡಿ ಸಂಜೀವಂಗೆ ಕೊಟ್ಟು ದಯವಿಟ್ಟು ನಮ್ಮ ಮನೆಗೆ ಕರ್ಕೊಂಬ Rachana ಅಂತ ಹೇಳ್ತಾಳೆ. ಅದಕ್ಕೆ Rachana ಹೇಳ್ತಾಳೆ, ಅಲ್ಲ ಮಾವ, ಅವರಿಗೆ ಇಷ್ಟನೇ ಇಲ್ಲದೆ ಹೋದ್ಮೇಲೆ ಹೆಂಗೆ ನಾನು ಹೇಳೋಕ್ಕಾಗತ್ತೆ ಮತ್ತು ಮಾಡೋದಕ್ಕಾಗತ್ತೆ ಅಂತಲೇ ನಂಗೆ ಅರ್ಥ ಆಗ್ತಿಲ್ಲ ಅಂತ Rachana ಹೇಳ್ತಾಳೆ. ಅದಕ್ಕೊಂದು ಮಾವ ಹೇಳ್ತಾಳೆ, ನೀನು ಆ ಮನೆ ಹಿರಿ ಸೊಸೆ, ನೀನು ನಮ್ಮಣ್ಣನ ಮೊದಲನೇ ಸೊಸೆ, ಆ ಮನೆಗೆ ನೀನು ಸೊಸೆಯಾಗಿ ನಿಂತ್ಕೊಂಡು ಎಲ್ಲನೂ ಮಾಡೋಂಥ ಕರ್ತವ್ಯ ನಿನ್ನ ಮೇಲಿದೆ, ನಮ್ಮಣ್ಣನ ಕೊನೆಯ ಆಸೆನ ನೆರವೇರಿಸೋ ಜವಾಬ್ದಾರಿ ಕೂಡ ನಿನ್ನ ಮೇಲಿದೆ, ನೀನು ದೊಡ್ಡ ಸೊಸೆಯಾಗಿ ನಿಂತ್ಕೊಂಡು ಸಂಜೀವನ ಮತ್ತೆ ಮನೆಗೆ ಕರ್ಕೊಂಬ Rachana, ಅಷ್ಟೇ, ಮನೆಗೆ ಬಂದಮೇಲೆ ಎಲ್ಲನೂ ಸರಿ ಹೋಗುತ್ತೆ, ಮತ್ತು ಸಂಬಂಧಗಳು ಬೆಸೆಯುತ್ತೆ, ಸಂಬಂಧಗಳು ಬೆಳೆಯುತ್ತೆ, ಎಲ್ಲ ಸಂಬಂಧನ ಉಳ್ಕೋಬೇಕು ಅಂತಂದರೆ ಇದು ನಿನ್ನ ಕೈಯಿಂದ ಮಾತ್ರ ಸಾಧ್ಯ Rachana, ನೀನು ದಯವಿಟ್ಟು ಹೆಂಗಾರು ಮಾಡಿ ಸಂಜೀವಂಗೆ ಒಪ್ಪಿಸಿ ನೀನು ಕರ್ಕೊಂಬಮ್ಮ ಅಂತ ಕೈ ಮುಗಿದು ರಚನನ್ನ ಕೇಳ್ಕೊತಾನೆ. ಆಗ Rachana ಹೇಳ್ತಾಳೆ, ಮಾವ ದಯವಿಟ್ಟು ನೀವು ಕೈ ಇಳಿಸಿ, ನೀವು ದೊಡ್ಡವರು, ನಾನು ಮಾತು ಕೊಡ್ತಾಯಿದ್ದೀನಿ, ಸಂಜೀವ ಅಲ್ಲ, ಜೀವ ಅಲ್ಲ, ಸಂಜೀವ್ ರಾಘಚಂದ್ರನ ಆ ಮನೆಗೆ ವಾಪಸ್ ಕರ್ಕೊಂಬರೋ ಜವಾಬ್ದಾರಿ ಆ ಮನೆ ಹಿರಿ ಸೊಸೆಯಾಗಿ ನನ್ನ ಕರ್ತವ್ಯ, ನಾನು ಅದನ್ನು ಮಾಡೇ ಮಾಡ್ತೀನಿ ಮಾವ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾಳೆ. ಸರಿ ಮಾವ, ನೀನು ತುಂಬ ಲೇಟಾಗಿದೆ, ನಾನು ನಿನ್ನ ಬಿಟ್ಬಿಟ್ಟು ಹೋಗ್ತೀನಿ ಅಂದಾಗ, ಬೇಡ ಮಾವ, ನೀವೇನಾದ್ರು ನೋಡಿದ್ರೆ ಆಮೇಲೆ ಜೀವ ಅವರು ಅದರಿಂದ ಡಿಸ್ಟರ್ಬ್ ಆಗ್ಬೋದು, ನೀವು ಹೋಗಿ ನಾ ಹೊರಡ್ತೀನಿ ಅಂತ ಹೇಳ್ತಾಳೆ. ಅಲ್ಲಿಂದ Ishwar Chandra ಅವಳಿಗೆ ಇದು ಹೇಳಿ ಅಲ್ಲಿಂದ ಹೊರಡ್ತಾನೆ. ಹೊರಡ್ಬೇಕಾದ್ರೆ ಹುಷಾರಮ್ಮ ಅಂತ ಹೇಳಿ ಹೊರಡ್ತಾನೆ. ಅದಕ್ಕೆ Rachana ಸರಿ ಮಾವ ನೀವು ಹೋಗಿ ಬನ್ನಿ ಅಂತ ಹೇಳ್ತಾಳೆ. ಇಲ್ಲಿ ನಿಧಿ ಅದೇ ಟೈಮ್ ಅದೇ ಸಮಯಕ್ಕೆ ಅಲ್ಲಿ ಬರ್ಬೇಕಾದ್ರೆ Kapil ಕಾರ್ನ ತೊಗೊಂಡು ಫಾಸ್ಟಾಗಿ ನಿಲ್ಲಿಸ್ತಾನೆ. ನಿಧಿಗೆ ಅದನ್ನ ಕಾರ್ ನಿಲ್ಲಿಸಿದ್ ನೋಡಿ ಭಯ ಆಗುತ್ತೆ. Kapil ಅಲ್ಲಿಂದ ಇಳಿಬೇಕಾದ್ರೆ ನಿಧಿ ಗೊತ್ತಾಗುತ್ತೆ, ಇವ್ನು ಯಾಕೆ ಬಂದ ಇಲ್ಲಿಗೆ ಅಂತ ಹೇಳಿ ಅವಳೇ ಎದುರ್ಕೋತಾಳೆ. ಈ ಕೆಳಗಿಳ ಮೇಲೆ ರೌಡಿಗಳ ಜೊತೆ ಬಂದು, ಏನು ಹಕ್ಕಿ ನೀನು ಇಲ್ಲಿ ನಿಂತಿದೆ, ಏನು ಕತೆ, ಒಬ್ಬಳೇ ಬರ್ತಿದೆ ಏನೋ, ಇಲ್ಲಿ ಯಾಕೆ ಬಂದೆ ಅಂತ ಹೇಳಿ Kapil ಅವಳನ್ನ ಚುಟಾಯಿಸೋದಕ್ಕೆ ಶುರು ಮಾಡ್ತಾನೆ.
ಆಗ ನಿಧಿ ಹೇಳ್ತಾಳೆ, ಏ ರಾಸ್ಕಲ್, ನೀನು ಯಾಕೋ ಬಂದೆ ಇಲ್ಲಿ, ನೀನು ಯಾಕೋ ನನ್ನ ಹತ್ರ ಹಿಂಗೆ ಬಿಹೇವ್ ಮಾಡ್ತಿದ್ಯಾ ಅಂತ ಚೀಪ್ ಚೀಪಾಗಿ ಆಡಬೇಡ ಅಂತ ಹೇಳಿದಾಗ Kapil ಬಂದು ಮುಂದಕ್ಕೆ ಅವಳು ಮುಂದೆ ನಿಂತ್ಕೊಂಡು, ನಾನು ಚೀಪಾಗೇನು ಆಡಲ್ಲ, ನಾನು ತುಂಬ ಡೀಸೆಂಟು, ನಿನಗೆ ಗೊತ್ತಿಲ್ಲ ಅಷ್ಟೇ, ಆದರೆ ನೀನು ಅಕ್ಕಿ ಥರ ಹಿಂಗೆ ಹಾರಾಡ್ತಾಯಿದ್ರೆ ನಾನು ಹಿಂಗೆ ಮತ್ತು ಸುಮ್ಮನೆ ಇರಲಿ, ಅವತ್ತೇ ನಿನಗೇನೋ ಒಂದು ಗತಿ ಕಾಣಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಇವಾಗ ಇನ್ನೊಂಚೂರು ಕಾಸನ್ನ ಫಾಸ್ಟಾಗಿ ಮಾಡಿಸ್ಕೊಂಬಂದಿದ್ರೆ ನನ್ನ ಕಾರ್ ಕೆಳಗೆ ನಿಂಬೆಹಣ್ಣು ಆಗ್ಬಿಡ್ತಾಯಿದೆ ಅಂತ ಹೇಳ್ತಾನೆ. ಅದಕ್ಕೆ ನಾನು ಭಾವಂಗೆ ಹೇಳಿದ್ರೆ ನಿನಗೆ ಉಟ್ಲಿಸ್ಕೊಂಡ್ಬಿಡ್ತಾರೆ ಅಂತ ಅಂದಾಗ ಅವಳು ಅದೇ ಸಮಯಕ್ಕೆ ಜೀವ ಅವನಿಗೆ ಫೋನ್ ಮಾಡ್ತಾಳೆ. ನಮ್ಮ ಭಾವ ಫೋನ್ ಮಾಡ್ತಿದ್ದಾರೆ, ಇರು ನಿನ್ನ ಗತಿ ಕಾಣಿಸ್ತೀನಿ ಅಂತೇಳಿ ಅವಳು ಜೀವನ್ ಫೋನ್ ರಿಸೀವ್ ಮಾಡಿ ಜೀವಂಗೆ ಹೇಳ್ತಾಳೆ, ನಮ್ಮ ಭಾವ ನಾನು ಇಲ್ಲೊಬ್ಬರು ಪುಂಡಗಳು ನನ್ನ ಚುಡಾಯಿಸೋದಕ್ಕೆ ಶುರು ಮಾಡಿದ್ದಾರೆ, ದಯವಿಟ್ಟು ನನ್ನ ಕಾಪಾಡಿ, ನಾನು ಈಗಲೇ ನಿಮಗೆ ಲೊಕೇಶನ್ ಕಳಿಸ್ತೀನಿ, ನೀವು ಇಲ್ಲಿಗೆ ಬನ್ನಿ ಅಂತ ಹೇಳ್ತಾಳೆ. ಅಲ್ಲಿಗೆ ಜೀವ ಕೋಪದಿಂದ ಫೋನ್ನ ಕೆಳಗಿಟ್ಟು ಅಂದು ಹೊಡೋದಕ್ಕೆ ಶುರು ಮಾಡ್ತಾನೆ. ಆಗ ನಿಧಿ ಹೇಳ್ತಾಳೆ, ನಿಮಗೆಲ್ಲ ಇವತ್ತು ಗ್ರಹಚಾರ ಕಾದಿದೆ, ಚೆನ್ನಾಗಿ ಧರ್ಮದ ಹಿಟ್ಟನ್ನು ತಿನ್ಕೊಂಡೇ ಹೋಗೋದು ಅಂತ ಅನಿಸುತ್ತೆ, ಅದಕ್ಕೆ ನಮ್ಮ ಭಾವ ಬರ್ತಾಯಿದ್ದಾರೆ, ಸರಿ ಕೊಡ್ತಾರೆ ಅಂತ ಹೇಳಿದಾಗ, ಹಂಗಾರೆ ಇವ್ರ ಭಾವ ಬರೋ ಅಷ್ಟರಲ್ಲಿ ನಾವು ಒಂದು ಪಾರ್ಟಿ ಮಾಡೋಣ ಅಂತೇಳಿ ಅವ್ನ ಹುಡುಗರೆಲ್ಲ ಹೋಗಿ ಕುಡಿಯೋದಕ್ಕೆ ಬಾಟ್ಲನ್ನೆಲ್ಲ ತೊಗೊಂಬರ್ತಾರೆ. ಅಲ್ಲಿ Rachana ಇವಳೆಲ್ಲೋದ್ಲು ಇಲ್ಲೇ ಶಾಪಿಂಗ್ ಹೋಗ್ತೀನಿ ಅಂದವಳು ಎಲ್ಲೂ ಕಾಣ್ತಾ ಇಲ್ವಲ್ಲ, ಇರು ಅವಳು ಫೋನ್ ಮಾಡೋಣ ಅಂತ ಹೇಳಿದಾಗ Rachana ನಿಧಿಗೆ ಫೋನ್ ಮಾಡ್ತಾಳೆ. ನಾನು ನಿಧಿಗೆ ಫೋನ್ ಮಾಡಿದಾಗ ಫೋನ್ ಬರ್ತಾ ಇರೋದನ್ನ Kapil ಫೋನ್ನ ಕಿತ್ಕೋತಾನೆ, ಕಿತ್ಕೊಂಡು ಇಟ್ಕೊಂಡು ಫೋನ್ ಇಟ್ಕೋತಾನೆ. ಅಷ್ಟರಲ್ಲಿ ಅವನ ಜೊತೆ ಇರೋ ಹುಡುಗರೆಲ್ಲ ಕೇಕು ಮತ್ತು ಬಿಯರ್ ಬಾಟಲ್ ತೊಗೊಂಬಂದು ಪಾರ್ಟಿ ಮಾಡೋಕ್ಕೆ ಅಂತ ಮುಂದೆ ತೊಗೊಂಬರ್ತಾರೆ. ಇದನ್ನು ನಿಂಗೆ ಫೋನ್ನ ಇಟ್ಕೊಂಡು ಏನು ನಿಂಗೆ ಫೋನ್ ಮಾಡಿಬಿಟ್ರೆ ಹೆದರ್ಕೊಂಬಿಡ್ಬೇಕಾ, ನಂಗೆ ನಿನಗಿಂತ ಮುಖ್ಯ ಅವಳು ಬರಬೇಕು, ಅವಳಿಗೊಂದು ಗ್ರಹಚಾರ ಮಾಡಬೇಕು ಅಂತ ರಚನಾಗೆ ಹೇಳ್ತಾನೆ. ಆಮೇಲೆ ಕೇಕ್ನ ಅವಳ ಮಗಗೆ ಮೆತ್ತಕ್ಕೆ ಅಂತ ಹೋಗಿ ಕೇಕ್ನ ತೊಗೊಂಡು ಇನ್ನೇನು ನಿಧಿಗೆ ಮೆತ್ತಕ್ಕೆ ಅಂತ ಹೋಗ್ಬೇಕಾದ್ರೆ ನಿಧಿ ಹಿಂದಿಂದ ಹೋಗ್ತಿರ್ತಾಳೆ. ಆಗ ಬಾ ಹಕ್ಕಿ ಬಾ, ನಿನ್ಗೂ ಪಾರ್ಟಿ ಮಾಡೋಣ ಅಂಥೇಳಿ ಕೇಕ್ನ ಹಚ್ಚೋದಕ್ಕೆ ಹೋಗ್ತಾನೆ. ಇನ್ನೇನು ಅವಳಿಗೆ ಹಚ್ಬೇಕು ಅಷ್ಟರಲ್ಲಿ ಜೀವ ಬಂದು ಕೈನ ಇಟ್ಕೊಂಡು ತಡಿತಾನೆ. ಆಗ Kapil ಜೀವನ ನೋಡಿ ಶಾಕ್ ಆಗುತ್ತೆ, ಇವ್ನು ಹೆಂಗೆ ಇಲ್ಲಿಗೆ ಬಂದ, ಇವ್ನು ಯಾಕೆ ಇಲ್ಲಿಗೆ ಬಂದ ಅಂತ ಶಾಕ್ ಆಗಿರುತ್ತೆ. ಆಗ ಜೀವನ ಕೇಳ್ತಾನೆ, ನೀನೇನು ಇಲ್ಲಿ ಬಂದ, ಹಂಗಾರೆ ನಿಮ್ಮ ಭಾವ ಅಂತಂದರೆ Rachana ನೀನು ಹೆಂಡ್ತಿನ ಅಂತ ಕೇಳಿದಾಗ ಹ್ಞೂ ಅಂತೇಳಿ ಅಂದಿದ್ದಕ್ಕೆ ಜೀವ ಅವನ್ನ ದೂರ ತಳ್ತಾನೆ. ತಳ್ದಾಗ Kapil ಕಾರ್ ಹತ್ರ ಹೋಗಿ ಬೀಳ್ತಾನೆ. ಅವನ ಜೊತೆ ಹುಡುಗರೆಲ್ಲ Rachana ಜೀವನ ಹೊಡಿಯೋಕ್ಕೆ ಬಂದಾಗ ಅವ್ನು ಜೀವ ಜೋರಾಗಿ ಕಿರ್ಚ್ತಾನೆ. ಇದು ನನ್ನ ಅವನ ಮಧ್ಯೆ ಇರೋದು, ಯಾರು ಮಧ್ಯೆ ಬಂದರೆ ಎಲ್ಲರನ್ನು ಸಾಯ್ಸಾಕ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ Kapil ಹತ್ರ ಬಂದು, ನೀನು ನೋಡು ನಮ್ಮನೆ ವಿಷಯಗಳು ನಮ್ಮನೇಲೇ ಇರಬೇಕು, ಇದನ್ನೆಲ್ಲ ಬಂದು ಅವ್ರ ಹತ್ರ ಮಾತಾಡೋದಲ್ಲ ಅಂತ ಹೇಳಿ ಅವನಿಗೆ ಬೈಬೇಕಾದ್ರೆ ನಿಧಿ ಖುಷಿಯಾಗತ್ತೆ. ಆಗ Kapil ಹೇಳ್ತಾನೆ, ನೋಡಿ Kapil, ಅದೆಲ್ಲ ಸರಿ ಇರಲ್ಲ, ನೀನು ನನ್ನ ವಿಷಯಕ್ಕೋಸ್ಕರ ನೀನು ನನ್ನ ಜೊತೆ ಇರೋರು ನನ್ನ ಕಡೆಯವ್ರಿಗೆಲ್ಲ ನೀನು ತೊಂದರೆ ಕೊಡೋಕ್ಕೆ ಬಂದರೆ ನಾನು ಸುಮ್ಮನೆ ಇರಲ್ಲ, ನಿಂಗೆ ವಾರ್ನಿಂಗ್ ಮಾಡ್ತಾಯಿದ್ದೀನಿ ಅಂತ ಜೀವ ಹೇಳ್ತಾನೆ. ಹೌದಾ, ನೀನು ಹೆಂಗೆ ಸೈಲೆಂಟ್ ಮಾಡಬೇಕಂತ ನಂಗೆ ಗೊತ್ತು, ನೀನಾಗಿ ನೀನೇ ಸೈಲೆಂಟ್ ಆಗ್ತೀಯ ಅಂತ ಹೇಳ್ತಾನೆ. ಆಗ Kapil ಅವನಿಗೆ ಕೇಕ್ನ ತೆಗೆದು ಜೀವಂಗೆ ಹಚ್ಚೋದಕ್ಕೆ ಶುರು ಮಾಡ್ತಾನೆ. ಹಚ್ಬೇಕಾದ್ರೆ ಸೈಲೆಂಟ್ ಆಗಿರ್ತಾನೆ. ಆಗ ನಿಧಿ ಕೇಳ್ತಾಳೆ, ಯಾಕೆ ಜೀವ ಹಿಂಗೆ ಅವನು ಅಷ್ಟೆಲ್ಲ ಮಾಡ್ಬೇಕಾದ್ರು ಅವ್ನು ಕೇಕ್ ಹಚ್ಬೇಕಾದ್ರೆ ಸೈಲೆಂಟಾಗಿ ನಿಂತಿದ್ದಾರಲ್ಲ ಅಂದಾಗ Kapil ಹೇಳ್ತಾನೆ, ಅವನೇನೋ ತುಟಿಕ್ ಪಿಟಿಕ್ ಅಂತ ಮಾತಾಡಲಿ, ನಾನು ನೋಡ್ತೀನಿ, ಅದು ಹೆಂಗೆ ಮಾತಾಡ್ತಾನೆ ನೋಡ್ತೀನಿ ಅಂತ Kapil ಹೇಳ್ತಾನೆ. ಹಾಗಾಗಿ ಜೀವ ಹೇಳ್ತಾನೆ, ಇದು ಯಾರು ಬೇರೆ ಅಲ್ಲ, ನನ್ನ ತಮ್ಮ Kapil ಅಂತ ಹೇಳ್ತಾನೆ. ಆಗ ಅದನ್ನು ಕೇಳಿ ನಿಧಿಗೆ ಶಾಕ್ ಆಗುತ್ತೆ, ಇವ್ನು ನಿಮ್ಮ ತಮ್ಮನ ಅಂತ. ಅದಕ್ಕೆ ಅವನು ಅಲ್ಲಿ ನಿಂತಲ್ಲಿ ಇಟ್ಕೊಂಡು Kapil ಅವನಿಗೆ ಮಖ ತುಂಬ ಕೇಕ್ನ ಮೆತ್ತುತ್ತಾನೆ. ಈಗ ಗೊತ್ತಾಯ್ತಾ ನನ್ನ ಪವರ್ ಏನು ಅಂತ ಅಂದಾಗ ಅಲ್ಲಿರೋ ಒಂದಷ್ಟು ಜನಗಳು ಏನರೋ ಅದು ಏನೋ ಮಾಡ್ತಾಯಿದ್ದಾರೆ, ಅಲ್ಲಿ ನಿಂತ್ಕೊಂಡು ಏನು ಅಂತ ಕಿರ್ಚ್ಕೊಂಬರ್ತಾರೆ. ಆ ಟೈಮ್ಗೆ ಹೇಳ್ತಾನೆ, ನೋಡು ಪೊಲೀಸ್ ಕಂಪ್ಲೇಂಟ್ ಅಲ್ಲ, ಅದೇ ಸರಿ ಇರಲ್ಲ, ಮನೆ ಮರ್ಯಾದೆ ಪ್ರಶ್ನೆ, ಮನೆ ಮರ್ಯಾದೆ ಹೋಗುತ್ತೆ, ದಯವಿಟ್ಟು ಇಲ್ಲಿಂದ ಹೋಗು, ನಮ್ಮ ಮಧ್ಯೆ ಏನೇನಿದೆ ಅದು ನಮ್ಮ ಮಧ್ಯೆನೇ ಇರಬೇಕು ಅಂತ ಜೀವ ಹೇಳಿದ್ದಕ್ಕೆ Kapil ನೀನು ಇನ್ನೊಂದು ದಿನ ನೋಡ್ಕೋತೀನಿ, ನಿನಗೆ ಇವತ್ತಿಗೆ ಸಾಕು, ಇವತ್ತು ನಿಂಗೆ ಮಾಡಿರೋದು ಸರಿಯಾಗಿದೆ ಅಂತ ಹೇಳಿ ಅಲ್ಲಿಂದ ಅವ್ನು ನಿಧಿಗೆ ಹೇಳ್ತಾನೆ, ನಾನು ನಿನ್ನ ಇನ್ನೊಂದು ದಿನ ನೋಡ್ಕೋತೀನಿ ಕಣೆ ಅಂತ ಹೇಳಿ ಅವರಿಬ್ರಿಗೆ ಆವಾಜ್ ಹಾಕಿ ಅಲ್ಲಿಂದ ಎಲ್ಲರೂ ಹೊರಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಜೀವ ಹೇಳ್ತಾನೆ, ಇದನ್ನೆಲ್ಲ ಯಾರಿಗೂ ಹೇಳಬೇಡಿ, Rachana ಗೊತ್ತಾದರೆ ಅವ್ರು ಬೇಜಾರು ಮಾಡ್ಕೋತಾರೆ ಅಂತೇಳಿ ಮಖಕ್ಕೆ ಮೈತರ ಕೇಕ್ನೆಲ್ಲ ಒರೆಸ್ಕೊಂಬರ್ತಾನೆ. ಒರ್ಸ್ಕೊಂಬಂದು ಹೇಳ್ತಾನೆ, ಈ ವಿಷಯ ನಮ್ಮಲ್ಲೇ ಇರಲಿ, ಅವ್ರಿಗೆ ಹೇಳಿದವ್ರು ಬೇಜಾರು ಮಾಡ್ಕೋತಾರೆ ಮತ್ತು ಅದಕ್ಕೆ ಇನ್ನೊಂದಷ್ಟು ಕೇಳ್ತಾರೆ ಅಂತ ಹೇಳ್ತಾನೆ. ಅಲ್ಲಿ ಕರೆಕ್ಟಾಗಿ Rachana ಬರ್ತಾಳೆ. Rachana ಬಂದು ಯಾಕೆ ಇಲ್ಲಿದ್ದಾರೆ, ಹೊರಡೋಣ ಅಂತ ಹೇಳಿದಾಗ ಅವ್ನು ಸರಿ ಹೊರಡೋಣ ಅಂತ ಹೇಳ್ತಾಳೆ. ಆದರೆ ನಿಮ್ಗೆ ವಿಷಯ ಗೊತ್ತಾ, ಇದೊಂದು ಫೋನ್ ಇದೆ, ಈ ಫೋನು ನಿಮ್ಮ ಅಪ್ಪನ ಫೋನು ಅಂತ ಹೇಳಿ Rachana ಹೇಳಿದಾಗ, ನೀವು ಯಾಕೆ ಎಲ್ಲಿಗೆ ಹೋಗಿದ್ರಿ, ನಿಮ್ಗೆ ಯಾಕೆ ಈ ವಿಚಾರ ಬೇಕು, ನಿಮ್ದು ಎಷ್ಟು ಬೇಕು ಇರಬೇಕು ಅಂತ ಹೇಳಿದಾಗ, ಯಾಕೆ ಇರಬಾರ್ದು, ನಾನು ನಿಮ್ಮ ಹೆಂಡತಿ, ನಾನು ಆ ಮನೆ ಹಿರಿ ಸೊಸೆ, ನನಗೆ ಇದು ಮಾಡೇ ಮಾಡ್ತೀನಿ ಅಂತಂದಾಗ ಆ ಫೋನ್ನ ತೆಗೆದು ಅವ್ನು ಮುಂದೆ ಇಡ್ತಾಳೆ. ಆ ಫೋನ್ನ ತೆಗೆದು ಮುಂದೆ ಇಟ್ಟಾಗ ಜೀವ ಏನೂ ಮಾತಾಡೋದಿಲ್ಲ. ಅಲ್ಲಿಂದ ಸೈಲೆಂಟಾಗಿ ತಲೆ ತಗ್ಗಿಸಿ ಹೊರ್ಟೋಗ್ತಾನೆ. ಆಮೇಲೆ ನಿಧಿ ಹೇಳಿ Rachana ನೋಡ್ತಾಳೆ, ನಿಧಿನೂ ಮನೆಗೆ ಹೋಗ್ತಾಳೆ. Rachana ಕರ್ಕೊಂಡು ಜೀವ ಮನೆಗೆ ಬರ್ತಾನೆ. ಮನೆಗೆ ಬಂದ ಗಾಡಿನ ಮನೆ ಮುಂದೆ ನಿಲ್ಲಿಸಿ ಗೇಟ್ ತೆಗೆದು ಇಬ್ಬರು ಮನೆ ಒಳಗೆ ಹೋಗೋಕೆ ಶುರು ಮಾಡ್ತಾರೆ. ಮನೆ ಒಳಗೆ ಹೋಗೋಷ್ಟರಲ್ಲಿ ಇಲ್ಲಿ ಆಲ್ರೆಡಿ ವಜ್ರೇಶ್ವರಿ ಮತ್ತು ಆರತಿ ಇಬ್ಬರು ಕೂತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಆ ಕಾಫಿ ಕುಡಿಬೇಕಾದ್ರೆ ಅವ್ಳಿಬ್ರು ನಿಂತ್ಕೊಂಡು ನೀವೇನು ಇಲ್ಲಿ ಅಂತಂದಾಗ ಆರತಿ ಮತ್ತೆ ಹೇಳ್ತಾರೆ, ನೀವಿಬ್ಬರು ಆಚೆ ಹೋಗಿದ್ದಾರೆ ಅಂತ, ಅದಕ್ಕೆ ನೀವು ಬರೋದನ್ನೇ ಕಾಯ್ತಿದ್ವಿ ಅಂತ ಹೇಳ್ತಾರೆ. ಅಲ್ಲಮ್ಮ Rachana, ನೀವು ಎಲ್ಲೋಗಿದ್ರಲ್ಲ ಅಂತ ಹೇಳಿದಾಗ ಜೀವ ಕೇಳ್ತಾನೆ, ನಾನು ನಿಮ್ಮ ಹತ್ರ ಜಗಳ ಆಡೋಂಥ ಮೂಡಲ್ಲಿಲ್ಲ, ದಯವಿಟ್ಟು ನನಗೆ ಜಗಳ ಆಡೋ ಸ್ವಲ್ಪ ಪೇಷನ್ಸ್ ನನಗಿಲ್ಲ ಅಂತಂದಾಗ ವಜ್ರೇಶ್ವರಿ ಹೇಳ್ತಾನೆ, ನಾನು ಜಗಳ ಆಡೋದು ಬಂದಿದ್ದೆ, ಯಾಕಮ್ಮ Rachana ನೀನು ಹೇಳಿಲ್ವಾ, ನೀನು ಯಾವ ವಿಷಯನೂ ಅವ್ನಿಗೆ ಹೇಳಿಲ್ವಾ ಅಂತಂದಾಗ, ಇಲ್ಲಮ್ಮ ನೀವು ನಾನು ಹೇಳ್ತೀನಿ ಅಂತ ಹೇಳಿದ್ರಿ, ಆದರೆ ನೀವಾಗ ನೀವೇ ಬಂದಿದ್ದಾರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ವಜ್ರೇಶ್ವರಿ ಇವರೇನೋ ನಮಗೆ ತಪ್ಪು ತಿಳ್ಕೊಂಡಿದ್ದಾರೆ ಅಂತ ಹೇಳಿದಾಗ ಜೀವ ಹೇಳ್ತಾನೆ, ಓ ನನ್ನ ಕಣ್ಣಿಂದ ಏನೇನು ಕಣ್ಮುಂದೆ ನಡಿಬೇಕಿಲ್ದಿರೋದು ನನ್ನ ಹಿಂದೆ ನಡೀತಾ ಇದೆ ಅಂತ ಅನಿಸುತ್ತೆ, ಕೆಲವೊಂದು ವಿಷಯಗಳನ್ನ ನಂಗೆ ಗೊತ್ತೇ ಇಲ್ಲ ಅಂತ ಹೇಳೋ ಥರ ಜೀವ ಹೇಳ್ತಾನೆ. ಆಗ ವಜ್ರೇಶ್ವರಿ ಇಲ್ಲಪ್ಪ ನಾನು ಜಗಳ ಆಡೋದಕ್ಕೆ ಬಂದಿಲ್ಲ ಅಂತ ಹೇಳ್ತಾಳೆ. ಇದನ್ನು ಆರತಿ ನೋಡ್ತಾ ನಿಂತಿರ್ತಾಳೆ. ಇಲ್ಲೇನಾಗುತ್ತೆ ಅಂತ ಗೊತ್ತಿಲ್ಲದೆ ನೋಡ್ತಿರ್ತಾಳೆ. ಮುಂದೇನಾಗುತ್ತೆ ಕಾದು ನೋಡೋಣ.